ಶಿವಮೊಗ್ಗ ಬೆನ್ನಲ್ಲೇ ಬಳ್ಳಾರಿಯಲ್ಲೂ ಕೂಡ ಬಿಜೆಪಿಗೆ ಬಂಡಾಯದ ಬಿಸಿ ತಾಗಿದೆ. ಬಳ್ಳಾರಿಯಿಂದ ಪಕ್ಷೇತರ ಸ್ಪರ್ಧೆಗೆ ಸಜ್ಜಾಗಿದ್ದಾರೆ ಮಾಜಿ ಶಾಸಕ ಎಸ್ ತಿಪ್ಪೇಸ್ವಾಮಿ ಅವರು. ಬಳ್ಳಾರಿ ಕ್ಷೇತ್ರದಿಂದ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆಗೆ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ. ಮತ್ತೆ ರಾಮುಲು ವಿರುದ್ಧವಾಗಿ ತೊಡೆ ತಟ್ಟಿದ್ದಾರೆ ಮಾಜಿ ಶಾಸಕ ತಿಪ್ಪೇಸ್ವಾಮಿ ಅವರು. 2018ರ ಅಸೆಂಬ್ಲಿ ಚುನಾವಣೆಯಲ್ಲಿ ಬಹಿರಂಗವಾಗಿ ತೊಡೆಯನ್ನ ತಟ್ಟಿದ್ರು ತಿಪ್ಪೇಸ್ವಾಮಿ ಅವರು. 2023ರ ಚುನಾವಣೆಯಲ್ಲಿ ಇಬ್ರು ಕೂಡ ಒಂದಾಗಿದ್ರು. ಮುನಿಸೆಲ್ಲ ಶಮನ ಆಗಿತ್ತು 2023ರ ಚುನಾವಣೆಯಲ್ಲಿ. ಇದೀಗ ಮತ್ತೆ ಲೋಕಸಭಾ ಚುನಾವಣೆಯ ಸ್ಪರ್ಧೆಗೆ ನಿರ್ಧಾರವನ್ನ ಮಾಡಿರುವಂತದ್ದು. ಬಿಜೆಪಿ ಹೈಕಮಾಂಡ್ ನಾಯಕರಿಗೂ ನಾನು ಟಿಕೆಟ್ ಅನ್ನ ಕೇಳಿದ್ದೆ. ಕೂಡ್ಲಿಗಿ, ಸಂಡೂರು, ಕಂಪ್ಲಿ ಸೇರಿದಂತೆ ಎಲ್ಲಾ ಕಡೆ ನನಗೆ ಬಂಧು ಬಳಗ ಇದೆ. ಒಬ್ಬರನ್ನ ತುಳಿದು ಮತ್ತೊಬ್ಬರು ಮೇಲೆ ಹೋಗುವಂಥದ್ದು ಎಲ್ಲಾ ಪಕ್ಷದಲ್ಲೂ ಇದ್ದೇ ಇರುತ್ತೆ. ಎಸ್ಟಿ ಮ್ಯಾಸ್ ಸಮುದಾಯಕ್ಕೆ ಟಿಕೆಟ್ ಹಂಚಿಕೆಯಲ್ಲಿ ಅನ್ಯಾಯವಾಗಿದೆ ಅಂತ ಹೇಳಿ ಚಿತ್ರದುರ್ಗದಲ್ಲಿ ಮಾಜಿ ಶಾಸಕ ಎಸ್ ತಿಪ್ಪೇಸ್ವಾಮಿಯವರು ಹೇಳಿಕೆ ಕೊಟ್ಟಿದ್ದಾರೆ.
ನಾನು ಬಂದು ಈಗ ಬಳ್ಳಾರಿ ST reservation ಆಗಿರೋದ್ರಿಂದ ನಾನು ಕೇಳಿದೆ. ನಾನು ಯಡಿಯೂರಪ್ಪನ ಮತ್ತು ರಾಜ್ಯಾಧ್ಯಕ್ಷರನ್ನ ಮತ್ತು BJP ಯಾರ್ಯಾರು ಇದ್ದಾರೆ ಅವ್ರನ್ನೆಲ್ಲ ಕೇಳಿದ್ದೆ. ಆಯ್ತಪ್ಪ, ಮಾತುಕತೆ ಮಾಡೋಣ ಅಂತಕ್ಕಂಥ ಮಾತನ್ನೇ ಹೇಳಿದರು. ಆಮೇಲೆ ರಾಮುಲು ಅವರಿಗೆ ನಾನು ಡೈರೆಕ್ಟ್ ಕೇಳಿದೆ, ಏನಪ್ಪ ನನಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ಕೇಳಿದೆ ನಾನು. ಆಯ್ತಣ್ಣ, ಮತ್ತು ಹೋಗಿ ಯಡಿಯೂರಪ್ಪನ ಹತ್ರ ಮಾತಾಡ್ದೆ ಅಂದರು. ಸುಮ್ಮನೆ ಹೇಳಿದರೆ ವಿನಃ ಬಂದು ಅವರು ಚರ್ಚೆ ಮಾಡಲಿಲ್ಲ. ಆದ್ದರಿಂದ ನಾನು ಬಳ್ಳಾರಿ ಜಿಲ್ಲೆಯಲ್ಲಿ ಕೂಡ್ಲಿಗಿ ಇರ್ಬೋದು, ಸೊಂಡೂರು ಇರ್ಬೋದು, ಕಮಲಾಪುರ ಇರ್ಬೋದು, ಹೊಸಪೇಟೆ ಇರ್ಬೋದು, ಹಗರಿಬೊಮ್ಮನಹಳ್ಳಿ ಇರ್ಬೋದು, ಬಳ್ಳಾರಿ ಇರ್ಬೋದು, ಎಲ್ಲ ಕಡೆಯೂ ನಮ್ಮ ಸ್ನೇಹಿತರಿದ್ದಾರೆ, ನನ್ನ ಬಂಧು ಬಳಗ ಇದ್ದಾರೆ. ಅದರಲ್ಲಿ ನಾವು ಟ್ರೈಬಲ್ಸ್, ಮ್ಯಾಸ ನಾಯಕರು, ಟ್ರೈಬಲ್ಸಿಂದ ನಮ್ಮ ಮ್ಯಾಸ ನಾಯಕರಿಂದನೇ ST ಬಂದಿರೋದು. ನಮಗೇನೆ ಅವಕಾಶ ಕೊಡೋದಿಲ್ಲ ಅಂದರೆ ಈ ಜಿಲ್ಲೆಗೂ, ಚಿತ್ರದುರ್ಗ ಜಿಲ್ಲೆಗೂ ಇಲ್ಲ ಮತ್ತು ಅಲ್ಲೇ ಇಲ್ಲ ಅಂದರೆ ನಮ್ಮನ್ನೇನು ಇವರೇನು ಓಟ್ ಹಾಕಕ್ಕೆ ಇಟ್ಕೊಂಡಿದ್ದಾರೆ ಅಷ್ಟೇನಾ? ಟ್ರೈಬಲ್ಸ್ ನಾವು, ನಮ್ಮಿಂದ ಬಂದಿರತಕ್ಕಂಥ ನಮ್ಮರಿಗೆ ಸಹಾಯ ಮಾಡೋದಿಲ್ಲ ಅಂದರೆ ಯಾರಿಗೆ ಸಹಾಯ ಮಾಡ್ತಾರೆ ಇವರು? ಮಾಡಬೇಕು ನಮ್ಮವ್ರಿಗೆ. ಅದರಿಂದ ನಮ್ಮವರು ಇದ್ದಾರೆ ಅಂತ ನಂಬಿಕೆಯಿಂದ ನಾನು ಈ ಸಾರಿ ಸ್ವತಂತ್ರವಾಗಿ ಬಳ್ಳಾರಿ ಜಿಲ್ಲೆಗೆ MPಗೆ ಕಂಟೆಸ್ಟ್ ಮಾಡ್ತೀನಿ. ಈಗ ಬಳ್ಳಾರಿ ST reservation ಆಗಿರೋದ್ರಿಂದ ನಾನು ಕೇಳಿದೆ. ನಾನು ಯಡಿಯೂರಪ್ಪನ ಮತ್ತು ರಾಜ್ಯಾಧ್ಯಕ್ಷರನ್ನ ಮತ್ತು BJP ಯಾರ್ಯಾರು ಇದ್ದಾರೆ ಅವ್ರನ್ನೆಲ್ಲ ಕೇಳಿದ್ದೆ. ಆಯ್ತಪ್ಪ, ಮಾತುಕತೆ ಮಾಡೋಣ ಅಂತಕ್ಕಂಥ ಮಾತನ್ನೇ ಹೇಳಿದರು.